ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
ஓம் சக்தி ஓம் சக்தி ஓம் சக்தி ஓம் ஓம் சக்தி ஓம் சக்தி ஓம் சக்தி ஓம் ஓம் சக்தி ஓம் சக்தி ஓம் சக்தி ஓம் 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 ஓம்.
செங்கதிரும் கீழ்திசையில் செம்பனொளி பாய்ச்சியுன் சேவடிகள் வணங்கி நின்றான். எங்குமுள புள்ளினமும் இன்துயிலின் மீண்டுன்னை ஏத்தி வழிபட்டு நிற்கும். கொங்கு தேர் வண்டினமும் தேனுண்டு தேவி உனை சீர்பாடி உலவி நிற்கும். எங்கள் வினை தீர்க்க Melmaruvathur குடி கொண்ட எம் தாயை எழுந்தருளுவாய், எம் தாயை எழுந்தருளுவாய், எம் தாயை எழுந்தருளுவாய். செண்பகமும் புன்னையோடும் சீரார்ந்த கோங்கமோடும் சென்காந்தன் மலரும் கொண்டே தன்னிலவு முல்லையோடு மல்லிகையும் தன் திடவும் தகு கொன்றை தூவி நின்றே.
ரம்பையரும் மண்ணாட்டு மெல்லியரும் வந்துன்றன் முன்றில் நின்றார். மண்ணுலகம் போற்ற Melmaruvathur குடிகொண்ட மாதேவி விழிகள் திறவாய், மாதேவி விழிகள் திறவாய்.
ನಿಮ್ಮ ನೆಚ್ಚಿನ Bangaru Amma Kannada ಯೂಟ್ಯೂಬ್ ಚಾನೆಲ್ನಲ್ಲಿ ಆಷಾಢ ಮಾಸದ ಅಂಗವಾಗಿ ಪ್ರತಿ ಆಷಾಢ ಶುಕ್ರವಾರದಂದು ಸಂಜೆ 6 ಗಂಟೆಗೆ ಪ್ರಖ್ಯಾತವಾದ ಅಮ್ಮನವರ ಭಕ್ತಿಮಯ ಹಾಡುಗಳನ್ನು ಪ್ರಸಾರ ಮಾಡಲಾಗುವುದು.
ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೂದನಿಯ ವೈಭವ ಲೀಲೆ.
ಎಲ್ಲರೂ ತಪ್ಪದೆ ವೀಕ್ಷಿಸಿ ಆಷಾಢ ಮಾಸವನ್ನು ಭಕ್ತಿಮಯವಾಗಿ ಆಚರಿಸಿ.
ಆ ತಾಯಿ ರೂಪವೋ ಹಲವು ಬಗೆ. OmSakthi.
ಓಂ ಶಕ್ತಿ. ನಿನ್ನ ಮನಸ್ಸನ್ನು ನಿಯಂತ್ರಿಸುವ ಶಕ್ತಿ ನಿನಗೆ ಬರಬೇಕು. ನೀನು ಹೋಗುವ ದಾರಿಯು ಒಳ್ಳೆಯ ಮಾರ್ಗವಾಗಿ ಇರಬೇಕು. ಇದು ಅಮ್ಮನವರ ದೈವವಾಣಿ.
OmSakthi.
ನಮಸ್ತೆ, ನನ್ನ ಹೆಸರು ಆಶಾ ಅಂತ ಹೇಳಿ ನಾನು ಕೋಲಾರಿಂದ ಬಂದಿದ್ದೀನಿ, ಕರ್ನಾಟಕ. ನಾನು ಸುಮಾರು 12 ವರ್ಷದಿಂದ ನಾನು ಗುರುಶಕ್ತಿ ಮಾಲೆ ಹಾಕ್ಕೊಂಡು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಾನು ಪ್ರತಿ ಸಾರಿ ಮಾಲೆ ಹಾಕ್ಕೊಂಡು ಬಂದಾಗಲೂ ನನಗೊಂದೇ ಫೀಲಿಂಗು, ಇಷ್ಟು ಜನ ಭಕ್ತಾದಿಗಳನ್ನ ಒಳಗೊಂಡಿರುವಂಥ ಅಮ್ಮ ಎಷ್ಟು ಚೆನ್ನಾಗಿ ಎಲ್ಲರಿಗೂ ಕಷ್ಟನ ಬೇಗ ಈಡೇರಿಸ್ತಾಳೆ. ಅಮ್ಮ ಅಂದ ತಕ್ಷಣವೇ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಾಳೆ. ನನಗೆ ಗುರುವಿನ ಅಮ್ಮನ ಕಂಡ್ರೆ ಈಗಷ್ಟೇ ನಾನು ಉರುಳು ಸೇವೆನ ಅಮ್ಮ ಹೇಗೆ ನೋಡಿದೆ ಅಂತಂದರೆ, ನಾಗರಹಾವು ಹೇಗೆ ಬರುತ್ತೋ ಅದೇ ಥರನೇ ಅಮ್ಮ ಮೈ ಮೇಲೆ ಬಂದು ಉರುಳು ಸೇವೆ ಹೇಗೆ ಮಾಡಿದ್ರು ಅಂದರೆ ಮೈಯೆಲ್ಲ ಜುಮ್ ಅನ್ನಿಸ್ತತೆ. ನಮ್ಗೆ ತುಂಬ ರೋಮಾಂಚಕವಾಗಿದ್ದು ಎಲ್ಲರನ್ನೂ ಬೆಚ್ಚಿ ಬೀಳಿಸುವಂಥದ್ದು. ಅದರಲ್ಲೇ ಗೊತ್ತಾಗುತ್ತೆ ಅಮ್ಮನ ಎಷ್ಟು ಪವಾಡ ಇದೆ. ಮತ್ತು ಇಲ್ಲಿ ಬಂದಿರುವಂಥ ಭಕ್ತಾದಿಗಳಲ್ಲಿ ಎಷ್ಟು ಬೇಗ ಕೋರಿಕೆಗಳೆಲ್ಲ ನೆರವೇರುತ್ತೆ ಅಂತ ನನಗೆ ತುಂಬ ನನ್ನ ಕಷ್ಟಗಳು ಅಷ್ಟೇ ನನಗೆ ಬೇಗ ಬೇಗ ಈಡೇರಿದೆ. ಮತ್ತು ನಾನು ಈಗ ಕೆಮ್ಮಿದ್ರೂ ಅಷ್ಟೇ, ನಾನು ಉಸಿರಾಡಿದ್ರು ಅಷ್ಟೇ, ನಾನು ಅಮ್ಮನ್ನ ನನ್ನ ಜೀವ ಇರೋವರೆಗೂ ನಂಬಿದ್ದೀನಿ. ಅವರ ಸೇವೆನ ನಾನು ಸದಾ ಮಾಡೋದಕ್ಕೆ ಸಿದ್ಧವಾಗಿರ್ತೀನಿ. ಓಂ ಶಕ್ತಿ ಪರಾಶಕ್ತಿ. ನಮಸ್ತೆ.
ಮಾಸ ಎರಡು ಯಾಗ ಕಂಡೆ, ಸುರಿಯುವ ಮಳೆಯನ್ನು ಕಂಡೆ, ವೈದ್ಯಕೀಯ ಒಬ್ಬಳು ಮಾಡುವುದ ಕಂಡೆ. ರಾಮನಿಗೆ ಅಳಿಲಿನಂತೆ ಅಮ್ಮನ ಸೇವೆಯಲ್ಲಿ ಸಾವಿರ ಜನ ಬುಗುರಿಯಾಗಿ ಆಡುವುದ ಕಂಡೆ. ಇಂತಹ ಒಗ್ಗಟ್ಟು ನಾನು ಎಲ್ಲಿಯೂ ಕಂಡದಿಲ್ಲ. ಹೆತ್ತವಳ ಸತ್ಯವ ಯಾವ ಕಂದನು ಮೀರಲಿಲ್ಲ. ಅಮ್ಮನ ಶಕ್ತಿ ಕಂಡೆ, ಅಂದದ ಸಿರಿ ಮೊಗವ ಕಂಡೆ, ಆನಂದ ಎಂಬುದಕ್ಕೆ ಇಲ್ಲಿ ಅದರ ಅರ್ಥ ಕಂಡೆ. ಓಂಕಾರ ಬಾಲನ ಕಂಡೆ, ಓಡಿ ಬರುವ ಕೂಟ ಕಂಡೆ, ಮರುವೂರಲಿ ಮೂಲೋಕ ನೋಟ ಕಂಡೇನೆ. ಚಂದದ ಗುಡಿಯ ಕಂಡೆ, ಆದಿ ಪರಾಶಕ್ತಿ ಕಂಡೆ, ಭೂಲೋಕ ಸ್ವರ್ಗವೊಂದ ನಾನು ಕಂಡೇನೆ. ಮುಂಜಾನೆಯ ಸೂರ್ಯನಂತ ಅವತಾರ ಒಂದು ಕಂಡೆ, ಹಸುವೊಂದಿಗೆ ಕರು ಎಂದು ನಾನು ನಿಂತೇನೆ. ಕಂಡೇನೆ ಸ್ವಯಂಭುವ ಕಂಡೇನೆ, ಸ್ವಯಂಬೊಡ ಮಾತಾಡುವ ದೈವ ಕಂಡೇನೆ. ಬಾಯಿ ಮುಚ್ಚಿ ಸಾಲಿನಲ್ಲಿ ಕೈ ಮುಗಿದು ನಂಜೀವ ಅಮ್ಮಾವಿನ ಪಾದ ಕಂಡೇನೆ. ಅಮ್ಮಾವಿನ ಪಾದ ಕಂಡು ಆಶೀರ್ವಾದ ಹರಿದು ಬಂದು ಎಲ್ಲರಲ್ಲೂ ಆನಂದವ ಕಂಡೇನಮ್ಮ. ಚಂದದ ಗುಡಿಯ ಕಂಡೆ, ಆದಿ ಪರಾಶಕ್ತಿ ಕಂಡೆ, ಭೂಲೋಕ ಸ್ವರ್ಗ ಒಂದ ನಾನು ಕಂಡೇನೆ.
ಮನ ನೆನೆ ಮನವೇ.